Patel Narasappa ಮದ ಮಕ್ಕಳು ಮೊಮ್ಮಕ್ಕಳು. ಯಾವೂರ್ದು? ನಾಗೇನಹಳ್ಳಿ. ಬನ್ನಿ ನೋಡೋಣ. ಬೇಜಾನ ಪೋಸ್ಟ್ ಹಾಕವ್ರೆ, ಸಖತ್ತಾಗಿದೆ ಪೋಸ್ಟು. ಒಳಗಡೆ ಎತ್ತಿ ಹೆಂಗಿದೆ ನೋಡೋಣ. ಸಖತ್ತಾಗಿ ಬಸವಣ್ಣ ನೋಡ್ರಿ ಹೆಂಗೆ ಕೂತಾನ ಅವನು. ಅಣ್ಣ ಯಾರಣ್ಣ ಸ್ವಲ್ಪ ಪರಿಚಯ ಮಾಡ್ಕೊಡೋಣ.
ಎತ್ತೋರಂತೆ ಬನ್ನಿ ಎತ್ತೋರು.
ಯಾ ನಿಮ್ಮ ಪರಿಚಯ ಇರೋರು ಹೇಳಿ. ಎತ್ಗಳು ಆಯ್ತಾ ಏನಾದ್ರು? ಬಾಣ, ಹೆಸರೇನಣ್ಣ?
ಸರ್ ನಮ್ಮ ಹೆಸರು ಪವನ್ ಅಂತ.
ಪವನ್. ಯಾವೂರು?
ಎಸ್ ನಾಗೇನಹಳ್ಳಿ ಗ್ರಾಮ. ಎಸ್ ನಾಗೇನಹಳ್ಳಿ.
ಎಸ್ ನಾಗೇನಹಳ್ಳಿ.
ಹಾಂ,
ಅವರು ಬಾಗರು ಬಂದ ಮೇಲೆ ಬಂದ್ಬಿಡ್ಬೇಕು.
ಭರತ್ ಅಂತ.
ಬರತ್ ಏನಾಗಬೇಕು ಬ್ರದರ್?
ತಮ್ಮ ತಮ್ಮ
ಎಷ್ಟಲ್ಲಾಗಿದೆ? ಏನು ರೇಟ್ ಹೇಳ್ತಿದ್ದೀರಾ?
ಆರಲ್ಲು ಕಡೆಯಲ್ಲು.
ಕಡೆಯಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಐದೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಐದೂವರೆ ಲಕ್ಷ. ಹಾಂ ಹಾಂ, ಇದಳ್ತು ನೋಡಿ. ಏನು ಶೃಂಗಾರ ಮಾಡೋರೆ, ಹೆಣ್ಮಕ್ಳಿಗೂ ಮಾಡಿಲ್ಲ ಹಂಗೆ ಶೃಂಗಾರ ಮಾಡೋರಲ್ಲಪ್ಪ. ನೋಡಿ ಬಂದ ಹುಡುಗ ಮಧ್ಯ ತಲೆ ಎತ್ತ ಕೇಳೋ, ಹಂಗೆ ಎತ್ಬಿಟ್ರೆ ಹೆಂಗೆ ಗೊತ್ತಾಗಲ್ಲ, ಮಕ್ಕನೇ ಕಾಣಲ್ಲ. ಹಾಂ, ಇದು ನೋಡಪ್ಪ, ಇದು ರಾಜಾಹುಲಿ. ಏನು ಓದ್ತಿದ್ಯಾ ನೀನು?
ಸೆಕೆಂಡ್ ಪಿ ಅಣ್ಣ.
ಸೆಕೆಂಡ್ ಪಿ. ಯಾವ ಕಾಲೇಜು?
ಶ್ರೀ ಕೊಂಗಡೆಪ್ಪ ಕಾಲೇಜು, ಕೊಂಗಡೆಪ್ಪ ಕಾಲೇಜು, ದೊಡ್ಡಬಳ್ಳಾಪುರ.
ಅದು ಇಟ್ಕೋ,
ತಿಳ್ಕೊಂಡೈತ್ ನಾವು ಅಣ್ಣ.
ನೀನು ಇಟ್ಕೋ ಹಿಂಗೆ, ಅದು ನಮ್ಗೆ ಫೋಟೋ ಬೇಡವಾ? ನೋಡಿ ಹೆಂಗಾನ ಹುಡುಗ ಟಗರು ಅವನೇ, ಆ ಎತ್ತುಗಳಿಂದ ಅವನೇ ಜೋರಾಗ ಅವನೇ. ಹತ್ತು ಕಡೆ ಬಾ ಅಣ್ಣ ನೋಡೋಣ,
ಇನ್ನ ಗೂಟೆ ಗೂಟೆ ಬಿಡ.
ಜಾಗ ಬಿಡೋಣ ಸ್ವಲ್ಪ. ಓಹೋ, ಎಷ್ಟೆತ್ತು ತಂದಿದ್ದೀರಾ ನೀವು?
ನಾವು ಮೂರು ಜೊತೆ ಒಂದು ಒಂಟಿ,
ಸೇಲ್ ಆಗೋಯ್ತಾ?
ಒಂದು ಜೊತೆ ಕೊಟ್ಟಿದ್ದೀವಿ.
ಯಾವುದು?
ಅದು ಹಿಂದೆಗಡೆ ಇರೋದು.
ಏನು ರೇಟ್ ಕೊಟ್ರಾ?
ಅವು ಎರಡೂವರೆ ಲಕ್ಷ ಕೊಟ್ಟಿದ್ದೀವಿ.
ಎರಡೂವರೆ ಲಕ್ಷ. ಇದು ಏನು ರೇಟ್ ಹೇಳ್ತಿದ್ದೀರಾ?
ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ನಾಲ್ಕೂವರೆ ಲಕ್ಷ. ಅದೇನು ವಿಶೇಷತೆ ನಾಲ್ಕೂವರೆ ಲಕ್ಷ ಇದು?
ಜಾತಿ ಉದ್ದಾಪನ್ನ.
ಹಾಂ, ಹೈಟ್ ಕಮ್ಮಿನೇ ಇದೆಯಲ್ಲ ಗುರು?
ಹಾಂ, ಅಲ್ಲಿ ಕಮ್ಮಿ ಇದೆಯಲ್ಲ, ಇನ್ನು ಎರಡಲ್ಲ, ಈಗ ಈಗ ಎರಡಲ್ಲಿಗೆ ಬಂದಿದೆ.
ಎರಡಲ್ಲ. ಹಾಂ, ಟೀನೇಜು
ಟೀನೇಜ್ ಇನ್ನೂ ಇದು. ಹಾಂ
ಅದು ಹಂಗೆ ಇಟ್ಕೋ ಗುರು, ಅದು ಎರಡೂ. ನೀನು ಅವ್ನು ಕೊಟ್ಟ ಫೋಸ್, ನೀನು ಒಂದು ಫೋಸ್ ಕೊಡು. ಒಳಗೆ ನಿಂತ್ಕೋ ಕಂಬದಲ್ಲೇ. ಹಾಂ ನೋಡ್ರಿ, ಎಷ್ಟಂದ್ರೆ ನಾಲ್ಕೂವರೆ.
ಹಾಂ, ನಾಲ್ಕೂವರೆ ಲಕ್ಷ.
ಎಷ್ಟಕ್ಕಾದರೆ ಬಿಡ್ತೀರಾ?
ಮೂರು ಲಕ್ಷ ಆದರೆ ಬಿಡ್ತೀವಿ.
ಮೂರು ಲಕ್ಷ ಆದರೆ ಬಿಡ್ತಾರೆ. ಬನ್ನಿ ಅಲ್ಲೋಗೋಣ ಒಳಗಡೆ. ಇದು ಒಂಟಿ. ವಾವ್,
ಎರಡಲ್ಲ.
ಎರಡಲ್ಲ. ವಾವ್, ಇದು ನೋಡ್ರಿ, ಎಲ್ಲ ರೇಖೆ ಎಲ್ಲ ಸರಿ ಇದೆ.
ಏಯ್ ಬರಲ್ಲ, ಹಿಂಗ್ ಬರ್ರಿ. ಏ ಅಲ್ಲಿ ನೋಡ, ಅಲ್ಲಿ ನೋಡ, ನೋಡ. ಎಲ್ಲ ಸರಿ ಇದೆ.
ಏನು ರೇಟ್ ಹೇಳ್ತಿದ್ದೀರಾ ಇದು?
ಇದೊಂದೊಂದೇ ಮೂರುವರೆ ಲಕ್ಷ ಹೇಳ್ತಾ ಇದ್ದೀವಿ.
ಒಂದೇ ಮೂರುವರೆ ಲಕ್ಷ.
ಹೌದು.
ಈಗಿನ ಎರಡಲ್ಲು
ಎರಡಲ್ಲ. ಇದೇನಿದು?
ಬನ್ನೂರು ಕುರಿ
ಬನ್ನೂರು ಕುರಿ.
ಕರೆಕ್ಟ್ ಗೊತ್ತು. ಏನು ಮಾರಕ
ಸರ್ ಶೋ.
ಶೋಗೆ.
ಶೋಗೆ?
ಹಾ,
ಬಾಗ್ರು ನೀನು ಅಲ್ಲಿಗೆ ನೀನೇ ಬರ್ತೀಯಾ?
ಇಲ್ಲ ಇಲ್ಲ, ಅವರೇ ಅವರೇ ಅವರು ಅವರೇ ಎಲ್ಲ ಅವರೇ.
ಇಲ್ಲ, ರೈತರು ಸುಸ್ತಾಗಿ ಮಲ್ಕೊಂಬಿಟ್ರೆ. ಯಾವೂರು?
ಎತ್ತಣ
ಬಳ್ಳಾರಿ. ಏ ನಮ್ಮೂರ್ರಿ ಬಳ್ಳಾರಿ ಅವರು. ಹಾಂ,
ಅದ್ ಕಡೆ ನೋಡು.
ಅಂದರೆ ಬಳ್ಳಾರಿನಲ್ಲಿ ನಾನು ಚಿಕ್ಕ ಮಗು ಇದ್ದಾಗ ಸ್ಕೂಲ್ ಅಲ್ಲೇ ಸೇರಿದ್ದು, ಮೊದಲು ಶಾಲೆ ಸೇರಿದ್ದೆ ಅಲ್ಲಿ. ಇದೇನು ರೇಟು ಆಗೋಯ್ತಂದ್ರಲ್ಲ?
ಅಣ್ಣ, ಎರಡೂವರೆ ಲಕ್ಷ ಕೊಟ್ಬಿಟ್ರಿ.
ಎರಡೂವರೆ ಲಕ್ಷಕ್ಕೆ ಕೊಟ್ಬಿಟ್ಟಿದ್ದಾರೆ.
ಅವ್ರಿಗೆ ಕೊಟ್ಟಿರೋದು ಯಜಮಾನ್ರಿಗೆ.
ಯಾ ಇವರ ಬಳ್ಳಾರಿ?
ಅವ್ರಿಗೆ.
ವಾವ್, ಬನ್ರಿ. ಬಳ್ಳಾರಿ ಅವ್ರು ತೊಗೊಂಡೋಗ್ತಾವ್ರೆ. ಯಾವತ್ತು ಇವತ್ತು ಲೋಡ? ನಾಳೆ ಲೋಡ, ಇವತ್ತು ಲೋಡ?
ಏನು ಇನ್ನು ಮುಗಿಯೋದೈತೆ.
ಇನ್ನೂ ಒಂದಷ್ಟು ತೊಗೋಬೇಕೇನು ಎತ್ತುಗಳು? ಬಳ್ಳಾರಿನಲ್ಲಿ ಎಲ್ಲಿ?
ಬಳ್ಳಾರಿ ಬಾಗ್ಲ ಎಂಟು ಕಿಲೋಮೀಟ್ರು ಅಮರಾಪುರ.
ಅಹಮದಾಪುರ. ಸಂತೋಷನ ತೊಗೊಂಡಿದ್ದು ಎರಡೂವರೆ ಲಕ್ಷ. ಎಷ್ಟಲ್ಲ
ಆರಲ್ಲ.
ಸಮಯ ಇದು ಎಲ್ಲದಕ್ಕೂ ಆಗುತ್ತಾ? ಎತ್ತಿನ ಗಾಡಿಗೆ, ಹೊಲ ಉಳಕ್ಕೆ, ಎಲ್ಲದಕ್ಕೂ ಸೈ,
ಎಲ್ಲದಕ್ಕೂ ಸರ್.
ಎಲ್ಲದಕ್ಕೂ ಸೈ.
ಎಲ್ಲದಕ್ಕೂ ಸೈ. ಹಾಂ, ತುಂಬ thanks ಸ್ವಾಮಿ, ಒಳ್ಳೇದಾಗಲಿ. ನೀನು ಕೊಟ್ಟಿರೋನು ಒಳ್ಳೇದ ಒಳ್ಳೇದು ಬಯಸಪ್ಪ. Thank you ಅಪ್ಪ.
ನಾನು ಹೇಳಿಲ್ಲ ಬನ್ನೂರ್ದು ಇರ್ಬೇಕು ಅದು.
ಮುಟ್ಟು ನೋಡ್ತಾರೆ, ಬಾಯಿ ಹಾಕಿದ್ರೆ ಮಾಂಸ ಚೆನ್ನಾಗಿರುತ್ತೆ ಅಂತಾರೆ ಅಲ್ಲಮ್ಮ? ಮುದ್ದಾಡ್ತಾರೆ ನೋಡಿ. ಯಾರೋ ಸ್ವಾಮಿ ಇದು? ಯಾರೋ
ಅಲ್ಲ ಅವ್ರು ನೋಡಿ ಗೌಡ್ರು,
ಎಲ್ಲ
ಇವ್ರೆ ಇವ್ರೆ
ಇವ್ರೇ ಯಜಮಾನ್ರೆ ನಿಮ್ಮದ? ಯಾವೂರು?
ನಮ್ದು ಇಲ್ಲೇ ಗೌರಿಬಿದನೂರು ಪಕ್ಕ ಕುಂಚಿಕ್ನಳ್ಳಿ.
ಗೋರಿ ಬಿದ್ದು. ಏನು ರೇಟ್ ಹೇಳ್ತಾ ಇದ್ದೀರಾ?
ಐದೂವರೆ ಹೇಳ್ತೀವಿ.
ಐದೂವರೆ ಹೇಳ್ತಾ ಇದ್ದೀರಾ. ಬನ್ನಿರಿ ಅಲ್ಲಿ,
ಮುಂದೆ ಬಂದ್ರೆ ವಿಡಿಯೋ ಮಾಡ್ತಾರೆ ಅಣ್ಣವರು.
ನಿಮ್ಮ ವಸ್ತು ಹತ್ರ ನೀವು ಬರೋಕ್ಕೇನ್ರಿ? ನಮಗೆ ಎಷ್ಟೋ ಖುಷಿ ಆಗುತ್ತೆ ನಾವು ಜೊತೆ ಇಟ್ಕೊಳ್ಳೋಕೆ. ಬನ್ನಿರಿ ನೋಡ್ರಿ, ಯಜಮಾನ್ರು ಬಂದರು. ಹಾಂ
ಒಂದ್ ಜೊತೆ ಕೊಂಡ್ಕೊಳ್ರಿ.
ಹಾಂ, ಎಲ್ಲ ಆಗೋಯ್ತು ಸ್ವಾಮಿ, ಎಲ್ಲ ಕೊಂಡ್ಕೊಂಡ ಎಲ್ಲ ಆಯ್ತು. ತಮ್ಮ ಹೆಸರು?
ಶ್ರೀನಿವಾಸ ಅಂತ.
ಶ್ರೀನಿವಾಸ್. ಯಾವೂರು?
ಇಲ್ಲೇ ಗೌರಿಬಿದನೂರು ಪಕ್ಕ ಕುಂಚಿಕ್ನಳ್ಳಿ.
ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಾ?
ಐದೂವರೆ.
ಐದೂವರೆ. ಏನು ರೇಟ್ ಬಿಡ್ತೀರಾ ಸ್ವಾಮಿ?
ನಾವು ನಾಲ್ಕೂವರೆ ಮ್ಯಾ
ಸ್ವಲ್ಪ ಜೋರಾಗಿದೆ, ಸ್ವಲ್ಪ ಕಮ್ಮಿ ಇದೆ ಜೊತೆ ದೇಹದಲ್ಲಿ.
ಐತೆ ಮಾಡಬೇಕು.
ಹಾಂ, ಹತ್ತು ಕಡೆ ಬರ್ತೀರಾ? ಬನ್ನಿ, ಪರವಾಗಿಲ್ಲ ಬನ್ನಿ, ಎಲ್ಲ ಸ್ನೇಹಿತರದೆ ಬನ್ನಿ. ಯಾಕೋ ಬತ್ತೀಯೇನೋ? ಏನು ಇಲ್ಲ ಕಣ, ಏನೋ ತಂದಿಲ್ಲ ಕಣ, ಬೆಲ್ಲ ತಂದಿಲ್ಲ ಕಣ, ಬೆಲ್ಲ ಕೊಬ್ಬರಿ ತರಬೇಕಾಯ್ತು. ಏನು ರೇಟ್ ಇದು?
ಇವು ಎರಡೂವರೆ ಅಣ್ಣ.
ಎರಡೂವರೆ. ಎಷ್ಟು ಅಲ್ಲ?
ಅಲ್ಲಿ ಎರಡಲ್ಲಿ ನಾಲ್ಕು.
ಎರಡು ಅಲ್ಲ. ಅಲ್ಲೇ ಹತ್ತಿರ ಬನ್ನಿ ಹಂಗೆ ಇದೆ.
ಅವೇನಿಡ ಯಜಮಾನ್ರ?
ಅವು
ಇವು ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಅಲ್ಲೋ
ಅಲ್ಲೂ ಇವು ಎರಡೆರಡಲ್ಲ.
ಎರಡೆರಡಲ್ಲ. ಏನು ರೇಟ್ ಬಿಡ್ತೀರಾ?
ಹಾಂ, ಇವು ಸ್ನೇಹಿತರು, ಅವ್ರನ್ನ ಕೇಳಬೇಕು ನಮಗೆ.
ಹಾಂ, ಎರಡು ಇಪ್ಪತ್ತಂದ್ರೆ ಎರಡಕ್ಕೆ ಬಿಟ್ಬಿಡ್ತಾರೆ ಹೆಚ್ಚಿಗೆ. ಅದು ಒಂಟಿ ಇದೆ ಅದು ಬೀಜದೋರಿನಾ?
ಹಾಂ, ಒಂಟಿ ನಮ್ಮದೇ. ಇಲ್ಲ ಇಲ್ಲ, ಕರ ನಮ್ಮದೇ.
ನಿಮ್ಮದೇನಾ?
ಹಾಂ, ನಮ್ಮದೇ ಅಣ್ಣ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಒಂದು ನಲ್ವತ್ತೈದು ಹೇಳ್ತೀವಣ್ಣ.
ಬೀಜ ಹೊಡೆಸ್ಬಿಟ್ಟಿದ್ದೀರೇನಾ?
ಇಲ್ಲ, ಒಂದು ಇದು ನಿಂತೋಗೈತೆ, ಅದಕ್ಕೆ ಕಸಿ ಕಸಿ ಮಾಡಿಸ್ಬೇಕು.
ಹಾಂ, ಮಾಡಿಸ್ಬೇಕು.
ಒಂದಾಗೈತೆ, ಒಂದಾಗಿಲ್ಲ.
ಓಹೋ, ಎರಡರಲ್ಲಿ ಒಂದು ತೆಗ್ದಿದ್ದೀರಾ?
ಹ್ಞೂ, ಅದು ಅವಾಗ ಹೊಡೆದವ್ರು ಸರಿಯಾಗಿ ಹೊಡಿಲಿಲ್ಲ ಅವರು.
ಯಾಕೆ ಹಂಗೆ ಮಾಡಿದ್ರ? ಅಯ್ಯೋ, ಬರೋಣ ಸ್ವಾಮಿ, thank you ಸ್ವಾಮಿ.
ಇದೆ ಸರ್.
ಇವೇ ಅಣ್ಣ, ತಮ್ಮ ಹೆಸರು?
ಜಯರಾಮು ಅಂತ.
ಜಯರಾಮ್ ಅಂತೆ.
ಹ್ಞೂ
ಇವು ಇವ್ರದೇ ಇತ್ತಂತೆ. ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಹ್ಞೂ ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಒಂದು ಐವತ್ತು. ಯಾವ ಊರು ನೀವು?
ಕುಂಟ್ನಳ್ಳಿ, ದೊಡ್ಡಬಳ್ಳಾಪುರದ ಪಕ್ಕ.
ದೊಡ್ಡಬಳ್ಳಾಪುರ ಪಕ್ಕದಲ್ಲಿ. ಅದು
ಅದು ಈರಾಪುರ, ಕುಂಟ್ನ, ಅದೇ ದೊಡ್ಡಬಳ್ಳಾಪುರದ ಪಕ್ಕ ಈರಾಪುರ.
ಅದೇನು ರೇಟ್ ಹೇಳ್ತಾ ಇದ್ದೀರಾ?
ಅವು ಎರಡೂವರೆ ಹೇಳ್ತಾ ಇದ್ದೀವಿ.
ಎರಡೂವರೆ ಹೇಳ್ತಿದ್ದೀರಾ. ಎಷ್ಟು ಜೊತೆ ತಗೊಂಡಿದ್ದೀರಾ ನೀವು?
ನಾವು ನಾಲ್ಕು ಜೊತೆ ತಂದಿದ್ದೀವಿ.
ನಾಲ್ಕು ಜೊತೆ. ಸೇಲ್ ಎಷ್ಟಾಯಿತು?
ಸೇಲು ಒಂದು ಜೊತೆ, ಎರಡು ಜೊತೆ ಆಗಿದೆ.
ಎರಡು ಜೊತೆ ಆಯಿತು, ಎರಡು ಜೊತೆ ಉಳ್ಕೊಂಡವೆ.
ಎರಡು ಉಳ್ಕೊಂಡವು.
ಈ ಕಡೆಯವು ಯಾರವು?
ಇವು ನಮ್ಮವೇ.
ಹಾಂ, ಏನು ರೇಟು?
ಇವು ನಾಲ್ಕೂವರೆ ಹೇಳ್ತೀವಿ.
ನಾಲ್ಕೂವರೆ ಹೇಳ್ತಾರೆ. ಕರ ಚಿಕ್ಕದೊಂದು ಇದೆ ಅಲ್ಲಿ ಜೊತೆ, ಎಷ್ಟದು?
ಹಾಂ, ಅವು ಒಂದು ಜೊತೆ ಥರ ಇದೆ. ಅವು ನಾವು ಐವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಐವತ್ತು ಸಾವಿರ ಹೇಳ್ತಾರೆ. ಅಲ್ಲ, ವ್ಯಾಪಾರ ಆಯಿತು ಅದು ಕರುಗಳು ಜೊತೆ ಒಂದು ಲಕ್ಷ ಚಿಲ್ಲರೆ.
ಹ್ಞೂ ಇವು ನಮ್ಮ ಸ್ನೇಹಿತರು ಈರಾಪುರದವರು.
ಇದು ಏನು ರೇಟು?
ಅವು ಐದು ಲಕ್ಷ ಹೇಳ್ತಾರೆ.
ಐದು ಲಕ್ಷ ಆಯಿತು. ಏನು ಸ್ವಾಮಿ, Hallikar ಏನು ನಮ್ಮ Hallikar ಅಂದರೆ ರಿಸರ್ವ್ ಬ್ಯಾಂಕ್ ಇದ್ದಂಗೆ ಆಗ್ಬಿಡಿ ಈಗ.
ಹೌದೌದು.
ಈ ಹುಡುಗ ಯಾರು?
ನಮ್ಮ ಮೊಮ್ಮಗನೇ.
ಮೊಮ್ಮಗ, ಮಗಳ ಮಗ, ಮಗನ ಮಗನಾ?
ಹ್ಞೂ, ಮಗನ ಮಗ, ನಮ್ಮ ದೊಡ್ಡಣ್ಣನ ಮಗ, ಮಗನ ಮಗ.
ದೊಡ್ಡ ಹೌದಾ?
ನಮ್ಮ ಅಣ್ಣ ಅವರು ಮಗನ ಮಗ.
ಹಾಂ, ಆ ಸೀಮೆ ಸಹ ಯಾರ್ದು?
ನಮ್ಮದೇ ಓರಿ ಓರಿ.
ಏನು ಓರಿ ಏನು ರೇಟು?
ಅದು ಇವಾಗ ಒಂದು ಲಕ್ಷ.
ಒಂದು ಲಕ್ಷ.
ಹ್ಞೂ,
ಎಷ್ಟು ಅಲ್ಲ ಅದಕ್ಕೆ?
ನಾಲ್ಕಲ್ಲು.
ಬಿತ್ತನೆಗೂ ಇದೆ.
ಹ್ಞೂ, ಬಿತ್ತಿಗೆ ಅದೇ ಬಿಡ್ತೀವಿ.